ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್.
ನವರಾತ್ರಿ ಹಬ್ಬವು ಒಂಬತ್ತು ದಿನಗಳ ಕಾಲ ನಡೆಯುವ ಹಬ್ಬವಾಗಿದ್ದು, ಈ ಒಂಬತ್ತು ದಿನಗಳಲ್ಲಿ ಮೊದಲನೆಯ ದಿನವು ದುರ್ಗಾದೇವಿಯ ಮೊದಲನೇ ಅವತಾರವಾದ ಶೈಲಪುತ್ರಿ ದೇವಿಗೆ ಸಮರ್ಪಿತವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿಯ ಮೊದಲನೆಯ ದಿನದಂದು ಶೈಲಪುತ್ರಿ ದೇವಿಯನ್ನು ಪೂಜಿಸಲು ಶುಭ ಮುಹೂರ್ತ, ಶೈಲಪುತ್ರಿ ದೇವಿಯನ್ನು ಪೂಜಿಸುವ ವಿಧಾನ ಮತ್ತು ಮಂತ್ರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಶಾರದಾ ನವರಾತ್ರಿಯು ದುರ್ಗಾದೇವಿಯ ಒಂಬತ್ತು ದೈವಿಕ ರೂಪಗಳಲ್ಲಿ ಮೀಸಲಾಗಿರುವ ಒಂಬತ್ತು ದಿನಗಳ ಆಚರಣೆಯಾಗಿದ್ದು, ಒಂಬತ್ತು ದಿನಗಳ ಕಾಲ ಪ್ರತಿಯೊಂದು ದಿನವೂ ದುರ್ಗೆಯ ಒಂದೊಂದು ರೂಪವನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲ ದಿನದಂದು ದುರ್ಗಾದೇವಿಯ ಶೈಲಪುತ್ರಿ ರೂಪವನ್ನು ಪೂಜಿಸಲಾಗುತ್ತದೆ. ಪರ್ವತ ರಾಜ ಹಿಮವಂತನ ಮಗಳಾಗಿ ಜನಿಸಿದ ಕಾರಣ ಅವಳನ್ನು ಶೈಲಪುತ್ರಿ ಎಂದು ಕರೆಯಲಾಯಿತು. ಅವಳ ಹಿಂದಿನ ಜನ್ಮದಲ್ಲಿ ಅವಳು ಪ್ರಜಾಪತಿ ದಕ್ಷನ ಮಗಳಾಗಿದ್ದಳು. ನಂತರ ಅವಳ ಹೆಸರು ಸತಿ. ಅವಳ ಭಗವಾನ್ ಶಂಕರನನ್ನು ವಿವಾಹವಾದಳು. ಪ್ರಜಾಪತಿ ದಕ್ಷನ ಯಾಗದಲ್ಲಿ ಸತಿ ತನ್ನ ದೇಹವನ್ನು ತ್ಯಜಿಸಿದಾಗ ಶೈಲರಾಜ ಹಿಮವಂತನ ಮನೆಯಲ್ಲಿ ಜನಿಸಿದಳು. ಈಕೆಯನ್ನು ಪಾರ್ವತಿ ಎನ್ನುವ ಹೆಸರಿನಿಂದಲೂ ಕರೆಯಲಾಗುತ್ತದೆ. ನವದುರ್ಗೆಯರಲ್ಲಿ ಮೊದಲನೆಯವರಾದ ಶೈಲಪುತ್ರಿಯ ಮಹತ್ವ ಮತ್ತು ಶಕ್ತಿಗಳು ಅನಂತ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಮೊದಲನೆಯ ದಿನ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸೋಮವಾರ ಬಂದಿದೆ. ಈ ದಿನ ಶೈಲಪುತ್ರಿಯನ್ನು ಪೂಜಿಸುವುದರ ಕುರಿತು ಮಾಹಿತಿ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ಪೂಜೆಗೆ ಶುಭ ಮುಹೂರ್ತ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಮೊದಲನೇ ದಿನವು ಸಾಂಕೇತಿಕ ಆಚರಣೆಯಾದ ಕಲಶ ಸ್ಥಾಪನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಕಲಶ ಸ್ಥಾಪನೆಯನ್ನು ಮಾಡಿ ದುರ್ಗೆಯನ್ನು ಪೂಜೆಗೆ ಆಹ್ವಾನ ಮಾಡಿದ ಬಳಿಕ ಆಕೆಯ ಮೊದಲನೇ ರೂಪವಾದ ಶೈಲಪುತ್ರಿ ದೇವಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಶೈಲಪುತ್ರಿ ದೇವಿ ಪೂಜೆಗೆ ಶುಭ ಮುಹೂರ್ತ ಹೀಗಿದೆ. ಮುಂಜಾನೆ ಮುಹೂರ್ತ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸೋಮವಾರ ಮುಂಜಾನೆ ಆರು ಒಂಬತ್ತರಿಂದ ಎಂಟು ಆರು ನಿಮಿಷಗಳವರೆಗೆ ಮುಂಜಾನೆ ಸುಮಾರು ಒಂದು ಗಂಟೆ ಐವತ್ತೇಳು ನಿಮಿಷಗಳು ಪೂಜೆಗೆ ಶುಭವಾಗಿರುತ್ತದೆ. ಮಧ್ಯಾಹ್ನದ ಮುಹೂರ್ತ ಬೆಳಗ್ಗೆ ಹನ್ನೊಂದು ನಲವತ್ತೊಂಬತ್ತರಿಂದ ಹನ್ನೆರಡು ಮೂವತ್ತೆಂಟರವರೆಗೆ ಶುಭವಾಗಿರುತ್ತದೆ. ಶೈಲಪುತ್ರಿಯ ದೇವಿಯ ಕತೆ. ನವದುರ್ಗೆಯರಲ್ಲಿ ಮೊದಲನೆಯ ರೂಪ ಶೈಲಪುತ್ರಿ ದೇವಿಯದ್ದು. ಈಕೆಯನ್ನು ಶುದ್ಧತೆ, ಶಕ್ತಿ ಮತ್ತು ಭಕ್ತಿಯ ಸಾಕಾರವೆಂದು ಪೂಜಿಸಲಾಗುತ್ತದೆ. ಅವಳ ಹೆಸರು ಎರಡು ಸಂಸ್ಕೃತ ಪದಗಳಿಂದ ಬಂದಿದೆ. ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು. ಹೀಗಾಗಿ ಅವಳನ್ನು ಹಿಮಾಲಯದ ಮಗಳು ಎಂದು ಪೂಜಿಸಲಾಗುತ್ತದೆ. ನಂದಿ ಎಂಬ ಬಿಳಿ ಗೂಳಿಯ ಮೇಲೆ ಸವಾರಿ ಮಾಡುವ ಅವಳು ತನ್ನ ಬಲಗೈಯಲ್ಲಿ ತ್ರಿಶೂಲವನ್ನು ಮತ್ತು ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದುಕೊಂಡಿರುತ್ತಾಳೆ. ಇದು ಪ್ರಶಾಂತತೆ ಮತ್ತು ದೈವಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಶಿವ ಮತ್ತು ಶೈಲಪುತ್ರಿಯ ದೇವಿ.
ಚಿಕ್ಕ ವಯಸ್ಸಿನಿಂದಲೂ ಶೈಲಪುತ್ರಿ ಧ್ಯಾನ ಮತ್ತು ತಪಸ್ಸಿನತ್ತ ಆಕರ್ಷಿತಳಾದಳು. ಅಚಲ ಭಕ್ತಿಯಿಂದ ಶಿವನನ್ನು ಮರಳಿ ಗೆಲ್ಲಲು ಅವಳು ಕಠಿಣ ತಪಸ್ಸುಗಳನ್ನು ಮಾಡಿದಳು. ಅವಳ ದೃಢ ಸಂಕಲ್ಪ ಮತ್ತು ಪ್ರೀತಿಯಿಂದ ಸಂತೋಷಗೊಂಡ ಶಿವನು ಅವಳನ್ನು ಮತ್ತೊಮ್ಮೆ ತನ್ನ ಸಂಗಾತಿಯಾಗಿ ಸ್ವೀಕರಿಸಿದನು. ಶೈಲಪುತ್ರಿ ಮತ್ತು ಶಿವನ ಈ ಪುನರ್ಮಿಲನವು ವಿಶ್ವ ಸಾಮರಸ್ಯವನ್ನು ಪುನಃಸ್ಥಾಪಿಸಿತು ಮತ್ತು ದೈವಿಕ ಸೃಷ್ಟಿ ಮತ್ತು ಸಂರಕ್ಷಣೆಯ ಆರಂಭವನ್ನು ಗುರುತಿಸಿತು. ಶೈಲಪುತ್ರಿ ದೇವಿಯ ಕಥೆಯು ಅಚಲ ಭಕ್ತಿ, ಪ್ರತಿಕೂಲ ಪರಿಸ್ಥಿತಿಯಲ್ಲಿ ತಾಳ್ಮೆ ಮತ್ತು ಕಷ್ಟಗಳ ಮೇಲೆ ನಂಬಿಕೆಯ ವಿಜಯದ ಬಗ್ಗೆ ನಮಗೆ ಪಾಠವನ್ನು ಕಲಿಸುತ್ತದೆ. ಶೈಲಪುತ್ರಿ ದೇವಿಯ ಪೂಜೆ ವಿಧಾನ ಮತ್ತು ಮಂತ್ರ. ನವರಾತ್ರಿಯ ಮೊದಲನೇ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ನಂತರ ಪೂಜಾ ಸ್ಥಳದಲ್ಲಿ ಘಟಸ್ಥಾಪನೆ ಅಂದರೆ ಕಲಶ ಸ್ಥಾಪನೆ ಮಾಡಿ ಶೈಲಪುತ್ರಿ ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಸ್ಥಾಪಿಸಿ. ಅವಳಿಗೆ ಅರಿಶಿನ, ಕುಂಕುಮ, ಅಕ್ಕಿ, ಧಾನ್ಯಗಳು, ಬಿಳಿ ಶ್ರೀಗಂಧದ ಪೇಸ್ಟ್ ಮತ್ತು ಬಿಳಿ ಅಥವಾ ಕೆಂಪು ಹೂಗಳನ್ನು, ವಿಶೇಷವಾಗಿ ದಾಸವಾಳದ ಹೂವುಗಳನ್ನು ಅರ್ಪಿಸಿ. ಧೂಪದ್ರವ್ಯ ಮತ್ತು ದೀಪವನ್ನು ಬೆಳಗಿಸಿ. ದೇವಿಯ ಮಂತ್ರ ಓಂ ದೇವಿ ಶೈಲಪುತ್ರ್ಯೈ ನಮಃ ಎಂದು ನೂರ ಎಂಟು ಬಾರಿ ಪಠಿಸಿ ಅಥವಾ ವಂದೇ ವಾಚಿತಲಾಭಾಯ ಚಂದ್ರಾರ್ಧಕೃತಶೇಖರಂ ವೃಷ್ಟಾರೂಢಂ ಶೂಲಧರಂ ಶೈಲಪುತ್ರೀಂ ಯಶಸ್ವಿನಿಯಂ ಈ ಮಂತ್ರವನ್ನು ಪಠಿಸಿ. ದುರ್ಗಾ ಚಾಲೀಸವನ್ನು ಪಠಿಸಿ. ಪೂಜೆಯ ಕೊನೆಯಲ್ಲಿ ಶೈಲಪುತ್ರಿ ದೇವಿಗೆ ಆರತಿಯನ್ನು ಮಾಡಿ. ಶೈಲಪುತ್ರಿ ದೇವಿಗೆ ನೈವೇದ್ಯ. ಶಾಸ್ತ್ರಗಳ ಪ್ರಕಾರ ಶೈಲಪುತ್ರಿ ದೇವಿಗೆ ಶುದ್ಧ ಹಸುವಿನ ತುಪ್ಪ ಅಥವಾ ಅದರಿಂದ ತಯಾರಿಸಿದ ಸಿಹಿ ತಿಂಡಿಗಳನ್ನು ಅರ್ಪಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ದೇವಿಗೆ ತುಪ್ಪವನ್ನು ಅರ್ಪಿಸುವುದರಿಂದ ಆರೋಗ್ಯ ಮತ್ತು ರೋಗ ಮುಕ್ತ ಜೀವನ ದೊರೆಯುತ್ತದೆ ಎನ್ನುವ ನಂಬಿಕೆಯಿದೆ. ಈ ತುಪ್ಪದೊಂದಿಗೆ ಸಿಹಿ ತಿಂಡಿಗಳು ಅಥವಾ ಸಕ್ಕರೆ ಮಿಠಾಯಿಗಳನ್ನು ಸಹ ಅರ್ಪಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.